ತಾಳಿ ಕಟ್ಟುವಂತಹ ಸಂದರ್ಭದಲ್ಲಿ ವಧು ನನಗೆ ಮದುವೆ ಬೇಡ ಅಂತ ಹೇಳಿ ನಿರಾಕರಣೆಯನ್ನ ತೋರಿದ್ದಾರೆ. ಮದುವೆ ಬೇಡ ಎಂದ hassan ದ ವಧು ವಿಚಾರಣೆ ಆಗ್ತಾ ಇದೆ. ವಧುವನ್ನ ಠಾಣೆಗೆ ಕರೆದೊಯ್ದು ವಿಚಾರಿಸಿದ್ದಾರೆ ಪೊಲೀಸರು. hassan ಬಡಾವಣೆ ಠಾಣೆಯ ಪೊಲೀಸರಿಂದ ವಧುವಿನ ವಿಚಾರಣೆ ಆಗ್ತಾ ಇದೆ. ಪ್ರೀತಿಸಿದ ಯುವಕನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ಯುವತಿ ಹೇಳ್ತಾ ಇದ್ದಾರೆ. ವಧು ವರನ ಸಂಬಂಧಿಕರ ವಿಚಾರಣೆಯನ್ನ ಕೂಡ ಪೊಲೀಸರು ನಡೆಸ್ತಾ ಇದ್ದಾರೆ. ವಧು ಕುಟುಂಬದವರ ವಿರುದ್ಧ ವರನ ಕುಟುಂಬಸ್ಥರು ತಿರುಗಿ ಬಿದ್ದಿದ್ದಾರೆ. ವಧು ಕಡೆಯವರಿಂದ ಮೋಸವಾಗಿದೆ ಅಂತ ಹೇಳಿ ದೂರನ್ನ ನೀಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಮಾನಸಿಕವಾಗಿ ನೋವಾಗಿದೆ ಅಂತ ವರನ ಸಂಬಂಧಿಕರು ಹೇಳ್ತಾ ಇದ್ದಾರೆ. ಆರ್ಥಿಕವಾಗಿ ನಷ್ಟವಾಗಿದೆ ಅಂತ ದೂರನ್ನ ದಾಖಲಿಸುವುದಕ್ಕೆ ಪ್ಲಾನ್ಗಳನ್ನ ಕೂಡ ಮಾಡ್ಲಾಗ್ತಾ ಇದೆ. ಮದುವೆ ನನಗ್ ಬೇಡ ಅಂತ ಹೇಳಿ ತಾಳಿ ಕಟ್ಟುವಂತಹ ಸಂದರ್ಭದಲ್ಲಿ ಆಕೆ ನಿರಾಕರಣೆಯನ್ನ ತೋರಿದ್ದಾರೆ. ವಧು ನನಗೆ ಮದುವೆ ಬೇಡ ಅಂತ ಹೇಳಿದ್ದಾರೆ ತಾಳಿ ಕಟ್ಟುವಂತಹ ಸಂದರ್ಭದಲ್ಲಿ. ಮತ್ತೆ ಆಕೆಯ ಮನವೊಲಿಸೋದಕ್ಕೂ ಕೂಡ ಸಾಕಷ್ಟು ಪ್ರಯತ್ನಗಳು ಕೂಡ ಆಗಿದೆ. ವಧುವಿನ ತಂದೆ ತಾಯಿ ಕೂಡ ಮನವೊಲಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮತ್ತೆ ಅಲ್ಲಿ ಬಂದಿದ್ದಂತಹ ಜನರು ಕೂಡ ಪ್ರಯತ್ನವನ್ನ ಪಟ್ಟಿದ್ದಾರೆ. ಬಟ್ ಆದ್ರೆ ವಧು ನನಗೆ ಮದುವೆ ಬೇಡ ಅಂತ ಹೇಳಿ ನಿರಾಕರಣೆಯನ್ನ ತೋರಿದ್ದಾರೆ. ಈ ಸಂದರ್ಭದಲ್ಲಿ ವರ ಕೂಡ ಕಣ್ಣೀರನ್ನ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆ ರಿಸೆಪ್ಷನ್ ಆಗಿದೆ. ಬೆಳಗ್ಗೆಯಿಂದಲೂ ಕೂಡ ಅರಿಶಿನ ಅರಿಶಿಣದ ಶಾಸ್ತ್ರ, ಆ ಆ ಶಾಸ್ತ್ರ, ಈ ಶಾಸ್ತ್ರ ಅಂತ ಹೇಳಿ ಎಲ್ಲಾ ಶಾಸ್ತ್ರಗಳನ್ನ ಕೂಡ ಮುಗಿಸ್ಕೊಂಡಿದ್ದಾರೆ ವಧು. ಬಟ್ ಆದ್ರೆ ಕೊನೆ ಕ್ಷಣದಲ್ಲಿ ತಾಳಿ ಕಟ್ಟುವಂತಹ ಸಂದರ್ಭದಲ್ಲಿ ನನಗೆ ಮದುವೆ ಬೇಡ ಅಂತ ಹೇಳಿ ನಿರಾಕರಿಸಿದ್ದಾರೆ. ಯಾಕೆ ಯಾಕೆ ಮದುವೆ ಬೇಡ ಅಂತಂದ್ರು? ರೀಸನ್ ಏನು? ಕಾರಣ ಏನು? ಕಾರಣ ಏನಾದ್ರೂ ಇರ್ಬೇಕಲ್ವಾ? ಯಾವ್ದಾದ್ರೂ ಒಂದು ಕಾರಣ ಹೇಳಿಯೇ ಮದುವೆಯನ್ನ ನಿರಾಕರಿಸಬೇಕು. ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಎಲ್ಲ ಆಗಿದೆ, ಮದುವೆಗೆ ಒಪ್ಕೊಂಡಿದ್ದಾರೆ ಈ ಹಿಂದೆ, ರಿಸ ರಿಸೆಪ್ಷನ್ ಕೂಡ ಆಗಿರುವಂಥದ್ದು, ಬಳೆ ಶಾಸ್ತ್ರ, ಅರಿಶಿಣದ ಶಾಸ್ತ್ರ ಎಲ್ಲವೂ ಕೂಡ ಆಗಿದೆ. ಬಟ್ ಆದ್ರೆ ತಾಳಿ ಕಟ್ಟುವಂತಹ ಸಂದರ್ಭದಲ್ಲಿ ವಧು ನನಗೆ ಮದುವೆ ಬೇಡ ಅಂತ ಹೇಳಿ ನಿರಾಕರಿಸಿದ್ದಾರೆ. ಇದೀಗ ವರನಿಗೂ ಕೂಡ ನೋವಾಗಿದೆ. ಅದೇ ಜಾಗದಲ್ಲಿ ನಾನೇನಾದ್ರೂ ಆ ರೀತಿಯಾಗಿ ಮಾಡಿದಿದ್ರೆ ವಧುವಿನ ಕಡೆಯವ್ರು ಸುಮ್ಮನೆ ಇರ್ತಾ ಇದ್ರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಇದೀಗ ವರನ ಕುಟುಂಬಸ್ಥರು. ಮಾನಸಿಕವಾಗಿ ನೋವಾಗಿದೆ ನಮಗೆ, ಮತ್ತೆ ನಾವು ಕೂಡ ಇದಕ್ಕೆ ಸಾಕಷ್ಟು ಹಣವನ್ನ ಖರ್ಚು ಮಾಡಿದ್ದೇವೆ, ಅದು ಕೂಡ ಲಾಸ್ ಆಗಿದೆ. ಮುಂಚೆನೆ ಗೊತ್ತಿತ್ತೇನೋ ಹುಡುಗಿಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ, ಆದ್ರೂ ಕೂಡ ಆಕೆಯನ್ನ ಮನವೊಲಿಸಿದ್ದಾರೆ ಪೋಷಕರು. ಮನವೊಲಿಸಿ ಮದುವೆ ಮಂಟಪದ ತನಕ ಕೂಡ ತೆಗೆದುಕೊಂಡು ಬಂದು ಈಗ ಮದುವೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಯಾಕೆ? ರೀಸನ್ ಏನು? ಮತ್ತೆ ಪೊಲೀಸವರು ಕೂಡ ಈ ಒಂದು ವಿಚಾರಣೆಯನ್ನ ಕೂಡ ನಡೆಸಿದ್ದಾರೆ, ವಧುವಿನ ಜೊತೆ ಮಾತನಾಡಿದ್ದಾರೆ, ಯಾಕೆ, ಏನ್ ರೀಸನ್ನು ಅಂತ ಹೇಳಿ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ರುದ್ರೇಶ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ರುದ್ರೇಶ್, ವಧು ಇದೀಗ ಮದುವೆಯನ್ನ ಬೇಡ ಅಂತ ಹೇಳಿ ನಿರಾಕರಿಸಿದ್ದಾರೆ, ಯಾಕೆ, ಕಾರಣ ಏನು?
ರಮ್ಯಾ, ಆಕ್ಚುಲಿ ಏನು ನಿನ್ನೆ ರಿಸೆಪ್ಷನ್ ಆಯ್ತು, ಮತ್ತೆ ಇವತ್ತು ಬೆಳಗ್ಗೆ ಮುಹೂರ್ತ ಆಗ್ತಿತ್ತು, ಇನ್ನೇನ್ ತಾಳಿ ಕಟ್ಟಬೇಕಿತ್ತು, ಅದು ಕೊನೆ ಕ್ಷಣದಲ್ಲಿ ಸಿನಿಮಾ ಸ್ಟೈಲ್ ಅಲ್ಲಿ ಅದು ಹಾಗೆ ಕಟ್ಟಾಯ್ತು. ಈಗ ಅದು ಮುಗಿದೋದ್ ಕತೆ ರಮ್ಯಾ. ಏನಂದ್ರೆ ಮತ್ತೆ ನಾನು ಮದ್ವೆ ಆಗೋದಿಲ್ಲ, ನಾನು ಲವ್ ಮಾಡಿರೋ ಹುಡುಗನ್ ಜೊತೆನೆ ನಾನು ಮದ್ವೆ ಆಗ್ತೀನಿ ಅಂತ ಹಠ ಹಿಡ್ದಿದ್ರಿಂದ ಆ ವರನು ಕೂಡ ಓಕೆ ಅಂತಾನೆ ಹೇಳಿ ಆಯ್ತು. ಈಗ ಏನಿದು ಉಳಿದಿರೋದು ಏನು ಅಂದ್ರೆ ರಮ್ಯಾ, ನೆಕ್ಸ್ಟ್ ನಾವು ಈ ಮದುವೆ ಮಂಟಪಕ್ಕೆ ಮತ್ತೆ ಆ ಊಟಕ್ಕೆ ಎಲ್ಲದಕ್ಕೂ ನಾವು ಖರ್ಚು ಮಾಡಿರ್ತಕ್ಕಂಥದ್ದು ಹಣ ಏನಿದೆ ಅದನ್ನ ವಾಪಸ್ ಕೊಡ್ಬೇಕು ಅನ್ನೋದು ಒಂದು ಪಟ್ಟು ವರನ ಕಡೆಯವ್ರದ್ದು. ಯಾಕೆಂದ್ರೆ ಈ ನಮಗೆ ನಷ್ಟ ಆಗಿದೆ, ನಾವು ಅಷ್ಟು ಖರ್ಚು ಮಾಡಿದ್ವಿ, ನಾವು ಅದನ್ನ ನಮಗೆ ಅದನ್ನೆಲ್ಲದನ್ನು ಕಟ್ಕೊಡಿ ಅಂತ ಈಗ ಕಂಪ್ಲೇಂಟ್ ಕೊಡೋದಕ್ಕೆ ರೆಡಿ ಆಗಿದ್ದಾರೆ ರಮ್ಯಾ. ವರ ಮತ್ತೆ ವಧುವಿನ ಕಡೆಯವರು ಕೂಡ ಈ ಇಬ್ರನ್ನು ಕೂರಿಸ್ಕೊಂಡು ಅಲ್ಲಿ ಸ್ಟೇಷನ್ ಅಲ್ಲಿ ಮಾತುಕತೆ ಮಾಡ್ತಿದ್ದಾರೆ. ಬಡಾವಣೆ ಪೊಲೀಸ್ ಸ್ಟೇಷನ್ ಆ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವ್ರಿಬ್ರನ್ನು ಕೂರಿಸ್ಕೊಂಡು ಆ ರಾಜಿ ಮಾಡ್ತಕ್ಕಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ವರನ್ ಕಡೆಯವರು ಯಾವುದೇ ಕಾರಣಕ್ಕೂ ಒಪ್ತಾ ಇಲ್ಲ. ನಾವು ಆ ಮುಹೂರ್ತ ಟೈಮಲ್ಲಿ ತಾಳಿ ಕಟ್ಟೋ ಆ ಶಾಸ್ತ್ರದ ಟೈಮಲ್ಲೂ ಕೂಡ ನಾನು ಹೇಳ್ತಾ ಇದ್ದೆ, ಆ ಆ ಹುಡುಗಿಗೆ ಏನೋ ಸಮಸ್ಯೆ ಇರ್ಬೇಕು, ವಿಚಾರಿಸಿ ವಿಚಾರಿಸಿ ಅಂತಾನು ಹೇಳ್ತಾ ಇದ್ದೆ. ನೀವು ದೃಶ್ಯದಲ್ಲಿ ಕೂಡ ನೋಡ್ಬೋದು ರಮ್ಯಾ, ಆಕ್ಚುಲಿ ಆ ಹುಡುಗಿ ಅಳ್ತಾ ಇರುತ್ತೆ, ಕೊನೆಗೆ ಆ ವರ ಕೂಡ ಅವನು ಹೇಳ್ತಾ ಹೋಗ್ತಾನೆ, ಸಮಾಧಾನ ಮಾಡ್ತಾನೆ, ಮತ್ತೆ ಪಕ್ಕದವ್ರನ್ನು ಕೂಡ ಕರೆದ್ಬಿಟ್ಟು ಕೇಳ್ತಾನೆ. ಆದ್ರೂ ಕೂಡ ಯಾರು ಕೂಡ ಗಮನ ಕೊಡೋದಿಲ್ಲ, ಯಾರು ಕೂಡ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಸೊ ಹಿಂಗಾಗಿ ನನಗೂ ಕೂಡ ನೋವಾಗಿದೆ. ಮತ್ತೆ ನಮ್ಮ ನೆಕ್ಸ್ಟ್ ಫ್ಯೂಚರ್ ಕೂಡ ನಮಗೆ ಹೆಣ್ಣು ಕೊಡದೇ ಇರತಕ್ಕಂಥ ಪರಿಸ್ಥಿತಿ ಕೂಡ ಬರ್ಬೋದು. ಸೊ ಹಂಗಾಗಿ ಇದೆಲ್ಲದರಿಂದ ಕಾರಣದಿಂದ ಮತ್ತೆ ಅದ್ರ ಜೊತೆಗೆ ಕಲ್ಯಾಣ ಮಂಟಪಕ್ಕೆ ಏನೋ ನಾವು ಕಟ್ಟಿದೀವಿ ಹಣ, ಮತ್ತೆ ಊಟಕ್ಕೆ ಏನೋ ನಾವು ಖರ್ಚು ಮಾಡಿದೀವಿ ಹಣನ, ಆ ಹಣವೆಲ್ಲಾನು ಕೂಡ ವಾಪಸ್ ಕೊಡಬೇಕು ಅನ್ನೋದೊಂದು ಪಟ್ಟು ಹಿಡಿದಿದ್ದಾರೆ ರಮ್ಯಾ.
ವಧುವಿನ ಕಡೆಯವರು ಏನ್ ಹೇಳ್ತಾ ಇದ್ದಾರೆ ಈಗ? ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಕುಟುಂಬಸ್ಥರು ಕೂಡ ಇದ್ದಾರೆ, ಹುಡುಗಿ ಕಡೆಯವರು ಇದ್ದಾರೆ, ಹುಡುಗನ ಕಡೆಯವರು ಕೂಡ ಇದ್ದಾರೆ. ವಧು ಕಡೆಯವರು ಏನ್ ಹೇಳ್ತಾ ಇದ್ದಾರೆ, ಇದಕ್ಕೆ ಒಪ್ಕೊಂಡಿದ್ದಾರಾ ಅಂತ ಹೇಳಿ, ನಷ್ಟವನ್ನ ತುಂಬಿಕೊಡೋದಕ್ಕೆ ಒಪ್ಕೊಂಡ್ರಾ?
ಇಲ್ಲ ರಮ್ಯಾ, ಇಲ್ಲ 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 ರಮ್ಯಾ. ಆಕ್ಚುಲಿ ಈಗ ನಮ್ಗೆ ಅಲ್ಲಿ ವಧುನ ಮತ್ತೆ ವರನ ಕೂರಿಸ್ಕೊಂಡು, ಮತ್ತೆ ವಧುವನು ವಧುವಿನ ಕಡೆಯಿಂದ ಒಂದಿಬ್ರು ಮತ್ತೆ ವರನ ಕಡೆಯಿಂದ ಒಂದಿಬ್ರನ್ನ ಕೂರಿಸ್ಕೊಂಡು ಮಾತುಕತೆ ಮಾಡ್ತಿರ್ತಕ್ಕಂಥದ್ದು. ವಧುವಿನ ಕಡೆಯವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಇಲ್ಲಪ್ಪ ನಾವು ಅದನ್ನ ನಾವು ಒಪ್ಸಕ್ಕೆ ಟ್ರೈ ಮಾಡಿದ್ವಿ, ಅದು ಆಗ್ತಿಲ್ಲ ಅಂದ್ರೆ ಅವರು ಒಂದ್ ರೀತಿ ಅಸಹಾಯಕತೆಯಲ್ಲಿ ಅಸಹಾಯಕತೆ ಸ್ಥಿತಿಯಲ್ಲಿದ್ದಾರೆ ರಮ್ಯಾ. ಆಕ್ಚುಲಿ ಅಂದ್ರೆ ಮಗಳನ್ನು ಪರ ನಿಲ್ಬೇಕು ಮತ್ತೆ ಅದ್ರ ಜೊತೆ ಆ ವರನ್ನು ಕೂಡ ಸಮಾಧಾನ ಮಾಡ್ಬೇಕು ಅನ್ನೋ ಒಂದು ಸಂಕಟದಲ್ಲಿ ಸಿಲುಕಿರ್ತಕ್ಕಂಥದ್ದು ರಮ್ಯಾ.
ಕುಟುಂಬಸ್ಥರಿಗೆ ಗೊತ್ತಿರ್ಲಿಲ್ವಾ ವಧು ಈ ರೀತಿಯಾಗಿ ಬೇರೆ ಯಾರನ್ನೋ ಪ್ರೀತಿ ಮಾಡ್ತಾ ಇದ್ಲು ಅಥವಾ ಯಾವ ವಿಚಾರಗಳು ಕೂಡ ಗೊತ್ತಿರ್ಲಿಲ್ವಾ?
ಈಗ
ಅಂದ್ರೆ ನಿನ್ನೆ ರಿಸೆಪ್ಷನ್ ಆದಾಗ್ಲೂ ಕೂಡ ಯಾಕೆ ಬಾಯಿ ಮುಚ್ಕೊಂಡಿದ್ರು ಹುಡುಗಿ ಅಂತ ಹೇಳಿ. ಮತ್ತೆ ಈ ಒಂದಷ್ಟು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗಳೆಲ್ಲ ಕೂಡ ಆಗಿದೆ, ನಾವು ಕೂಡ ದೃಶ್ಯವನ್ನ ಗಮನಿಸಿದ್ದೀವಿ. ಸೊ ಯಾಕೆ ಅವ್ರು ಗೊತ್ತಿರ್ಲಿಲ್ವಾ ಕುಟುಂಬಸ್ಥರಿಗೆ ಅಂತ ಹೇಳಿ?
ರಮ್ಯಾ, ಈಗ ನೀವೇನ್ ಕೇಳಿದ್ರಲ್ಲ ಸೇಮ್ ಕ್ವಶನ್ ಕೂಡ ಪೊಲೀಸ್ನವರು ವಧುವಿನ ತಂದೆ ತಾಯಿಯವ್ರಿಗೆ ಕೇಳಿದ್ದಾರೆ ರಮ್ಯಾ. ಆಕ್ಚುಲಿ ಇಲ್ಲ, ಆ ತರದ್ದೇನು ಇರ್ಲಿಲ್ಲ ಅಂತಾನು ಹೇಳಿದ್ದಾರೆ. ಬಟ್ ಈ ವಿಜುವಲ್ ಅಂದ್ರೆ ನೀವೇನು ದೃಶ್ಯ ನೋಡ್ತಾ ಇದ್ರಿ, ತಾಳಿ ಕಟ್ಟಿಸ್ಕೊಳ್ಳೋ ಆ ಟೈಮಲ್ಲಿ ವಿಜುವಲ್ ನೋಡ್ತಾ ಇದ್ರಿ, ಮತ್ತೆ ಬಿಫೋರ್ marriage ಅಂದ್ರೆ ಅವರು ಫೋಟೋ ಫೋಟೋ ಶೂಟ್ ಎಲ್ಲ ಮಾಡ್ತಿದ್ರ, ಅದೆಲ್ಲ ನೋಡಿದಾಗ ಕೂಡ ಎಲ್ಲ ಖುಷಿಯಾಗೆ ಒಪ್ಕೊಂಡಿದ್ದಾರೆ. ಹುಡುಗಿ ಕೂಡ ಹುಡುಗಿ ಎಲ್ಲೋ ಒಂದ್ ಕಡೆ ಆ ತಂದೆ ತಾಯಿ ಬಲವಂತಕ್ಕೆ ಒಪ್ಕೊಂಡಿದ್ರು ಅಂತ ಹೇಳಲಾಗ್ತಿದೆ ರಮ್ಯಾ. ಅಂದ್ರೆ ಆದ್ರೆ ಇದನ್ನೆಲ್ಲದನ್ನು ಕೂಡ ಮುಚ್ಚಿ ಹಾಕೊಂಡು ಕೊನೆಗೆ ಮದ್ವೆ ಮಾಡ್ತಕ್ಕಂಥ, ಬಲವಂತಕ್ಕೆ ಮದ್ವೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಿದ್ರು ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಕ್ಕಂಥದ್ದು. ಬಟ್ ಪೊಲೀಸರು ಎದುರುಗಡೆ ಯಾವುದೇ ಕಾರಣಕ್ಕೂ ಇದನ್ನ ಒಪ್ಕೊಂತಿಲ್ಲ ರಮ್ಯಾ.
ರುದ್ರೇಶ್, ಕೊನೆ ಕ್ಷಣದಲ್ಲಿ ತಾಳಿ ಕಟ್ಟುವಂತಹ ಸಂದರ್ಭದಲ್ಲಿ ಒಂದು ಫೋನ್ ಕರೆ ಬರುತ್ತೆ, ಹಾಗಾಗಿ ಆಕೆ ಮದುವೆ ಬೇಡ ಅಂತ ಹೇಳಿ ಹೇಳ್ತಾಳೆ. ಈಗ ಆ ಫೋನ್ ಕರೆ ಯಾರು ಮಾಡಿದ್ದು, ಆತ ಯಾರು ಅನ್ನೋದ್ರ ಕುರಿತು ವಿಚಾರಣೆ ಏನಾದ್ರೂ ಆಗಿದ್ಯಾ?
ಸದ್ಯಕ್ಕೆ ಪ್ರಾಥಮಿಕ ಮಾಹಿತಿ ಪ್ರಕಾರ ರಮ್ಯಾ, ಈಗ ಮೇಲ್ನೋಟಕ್ಕೆ ಆ ಆಕೆ ಯಾರೋ ಒಬ್ಬ ಹುಡುಗನನ್ನ ಪ್ರೀತಿ ಮಾಡ್ತಿದ್ಲು ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಆ ಹುಡುಗನನ್ನೇ ಬಿಟ್ಟು ನಾನು ಬೇರೆ ಯಾರನ್ನೂ ಕೂಡ ಮದುವೆ ಆಗೋದಿಲ್ಲ, ಆ ಹುಡುಗನ್ನೇ ಮದುವೆ ಆಗೋದು ಅಂತ ಹಠ ಹಿಡಿದಿದ್ದಾಳೆ. ಮೋಸ್ಟ್ ಪ್ರಾಬಬ್ಲಿ ಆ ಹುಡುಗನ್ನ ಕರೆಸಿ ಆ ಸ್ಟೇಷನ್ಗೆ, ಅಂದ್ರೆ I think ಈಗ ನೆಕ್ಸ್ಟ್ ಆ ಸ್ಟೇಷನ್ಗೆ ಕರೆಸ್ಬಿಟ್ಟು ನೆಕ್ಸ್ಟ್ ಏನ್ ಪ್ರೋಸೆಸ್ ಮಾಡ್ಬೇಕು, ಮತ್ತೆ ಹುಡುಗಿ ಅಪ್ಪ ಅಮ್ಮನ ಜೊತೆ ಮತ್ತೆ ಆ ಹುಡುಗನ ಜೊತೆ ಮಾತುಕತೆ ಮಾಡೋ ಚಾನ್ಸಸ್ ಇದೆ ರಮ್ಯಾ. ಆ, ಸದ್ಯದಲ್ಲೇ ಸಿಗುತ್ತೆ ರಮ್ಯಾ ಆ updates.
Right right thank you ತಮ್ಮೆಲ್ಲ ಮಾಹಿತಿಗಾಗಿ ರುದ್ರೇಶ್. ನೋಡಿ, hassan ಬಡಾವಣೆ ಠಾಣೆ ಪೊಲೀಸರಿಂದ ಇದೀಗ ವಧುವಿನ ವಿಚಾರಣೆ ಕೂಡ ಆಗ್ತಾ ಇದೆ. ಆಕೆ ನನಗೆ ಮದುವೆ ಬೇಡ ಅಂತ ಕೂಡ ನಿರಾಕರಿಸಿದ್ದಾರೆ. ನಾನು ಪ್ರೀತಿ ಮಾಡಿದಂತಹ ಹುಡುಗನ ಜೊತೆ ನಾನು ಮದುವೆ ಆಗ್ತೀನಿ ಅನ್ನುವಂತಹ ಮಾತುಗಳನ್ನ ಕೂಡ ಆಕೆ ಆಡ್ತಾ ಇದ್ದಾರಂತೆ. ಬಟ್ ಆದ್ರೆ ಪೋಷಕರಿಗೆ ಆಕೆ ಪ್ರೀತಿ ಮಾಡ್ತಾ ಇದ್ದಂತಹ ವಿಚಾರ ಗೊತ್ತಿಲ್ಲ ಅನ್ನೋದು ಒಂದ್ ಕಡೆ ಆಶ್ಚರ್ಯಕರವಾದಂತಹ ಸಂಗತಿ. ಯಾಕೆಂತಂದ್ರೆ ಯಾವುದೇ ಪೇರೆಂಟ್ಸ್ಗಳಿಗೂ ಕೂಡ ಮಗಳು ಅಥವಾ ಮಗ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿರುವಂತಹ ವಿಚಾರ ಮತ್ತೆ ಗೊತ್ತಿರುತ್ತೆ ಪೇರೆಂಟ್ಸ್ಗಳಿಗೆ. ಅದು ಗೊತ್ತಿಲ್ಲದೆ ಕೈ ಮೀರಿ ಹೋದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಂಡು ಮದುವೆ ಮಾಡೋದಕ್ಕೆ ಮುಂದಾದ್ರ ಅನ್ನುವಂತಹ ಪ್ರಶ್ನೆಗಳು ಕೂಡ ಕಾಡೋದಕ್ಕೆ ಶುರುವಾಗತ್ತೆ.